ಏನಪ್ಪಾ ಲೈವ್ ದರ್ಶನ. ಸ್ವಾಮಿಯವರ ಮಲೆ ಮಹದೇಶ್ವರರ ಪ್ರತಿಮೆ ಇನ್ನೇನು ಕೆಲವೇ ಕ್ಷಣದಲ್ಲಿ ವೀಕ್ಷಣೆ ಮಾಡಿ ಸಂಪೂರ್ಣ ಮುಚ್ಚೋಗುತ್ತೆ ನೋಡ್ಕೊಳ್ಳಿ ಹಾಗೆ. ಸೊ ಬಹಳ ಸ್ಪಷ್ಟವಾಗಿ ಹಾ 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 ನೋಡಿ, ಮುಚ್ಚೋಯ್ತು ಮುಚ್ಚೋಯ್ತು ಸ್ವಾಮಿಯವರ ಪ್ರತಿಮೆ ಸಂಪೂರ್ಣ ಮುಚ್ಚೋಗುತ್ತೆ ನೋಡಿ ಹಾಗೆ. ಎಸ್ ಎಸ್ ಎಸ್, ಆಲ್ಮೋಸ್ಟ್ ಮುಚ್ಚೋಗಿದೆ ನೋಡಿ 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 ನೋಡಿ. ಹಾ ಹಾ, ಬಹಳ ಸ್ಪಷ್ಟವಾಗಿ ಸಿಗ್ತೈತೆ ಬಂಧುಗಳೇ ವ್ಯೂ. ಈ ತರ ವಿಡಿಯೋ ಯಾರು ಮಾಡ್ತಾರಪ್ಪ? ಯಾರು ಮಾಡ್ತಾರೆ ನೋಡಿ. ಕಂಪ್ಲೀಟ್ ಮುಚ್ಚೋಯ್ತು. ಸ್ವಾಮಿಯವರ ಪ್ರತಿಮೆ ಕಂಪ್ಲೀಟ್ ಮುಚ್ಚೋಯ್ತು. ಕಾರಣ ಏನಪ್ಪಾ ಅಂದ್ರೆ ಮಳೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯ ಕ್ಷೇತ್ರದಲ್ಲಿ ಮಳೆ ನೋಡಿ ಎಷ್ಟು ಅದ್ಭುತವಾಗಿ. ಅಯ್ಯೋ ಹೋಯ್ತು ಮೊಬೈಲ್. ಎಂತಹ ಮಳೆ ಬಂದಿದೆ ಅಂದ್ರೆ ದೊಡ್ಡ ಪ್ರಮಾಣದ ಮಳೆ ಇದೊಂದು. ಯಾವ ರೀತಿ ಮಳೆ ಬರ್ತಾ ಇದೆ ನೋಡಿ, ವೀಕ್ಷಣೆ ಮಾಡಿ. ಸೊ ಇದು ಬೇಸಿಗೆಗಾಲ, ಈ ಸಮಯದಲ್ಲಿ ಮಳೆ ಬರಂಗಿಲ್ಲ ಲೆಕ್ಕದಲ್ಲಿ. ಸೊ ಈಗ ಒಂದ್ ರೀತಿ ಬಂದ್ರು ಒಳ್ಳೇದೇ, ಯಾಕೆಂದ್ರೆ ಆಲ್ಮೋಸ್ಟ್ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ನೀರಿನ ಒಂದು ಅಭಾವ ಇದೆ ಅರಣ್ಯ ಪ್ರದೇಶಗಳಲ್ಲಿ. ಆದ್ದರಿಂದ ಏನು ಈ ಮಳೆ ಬಹಳ ಬಹಳ ಸಹಕಾರಿಯಾಗುತ್ತೆ ನೋಡಿ. 25 ಜನ ವೀಕ್ಷಣೆ ಮಾಡ್ತಿದ್ದೀರಾ, 7 7 ಲೈಕ್ ಕೊಟ್ಟಿದ್ದೀರಾ, ಬಹಳ ಬೇಜಾರಾಗುತ್ತೆ. ದಯವಿಟ್ಟು ಲೈಕ್ಗಳ ಸುರಿಮಳೆ ಬೇಕು. ಈ ಮಳೆ ಯಾವ ರೀತಿ ಬರ್ತಿದೆ ಹಂಗೆ ನಿಮ್ಮ ಒಂದು ಲೈಕ್ಗಳ ಸುರಿಮಳೆ ಬೇಕು. ಓಕೆ, ಮಳೆ ನೋಡಿ, ನಮ್ಮ ಮಾದಪ್ಪನ ಸನ್ನಿಧಿಯಲ್ಲಿ ಮಳೆ ಬಹಳ ಯಥೇಚ್ಛವಾಗಿ ಆಗಮಿಸ್ತಾ ಇದೆ ಬಂಧುಗಳೇ. ತಾವು ವೀಕ್ಷಣೆ ಮಾಡ್ಬೋದು. ಆ ಚಳಿ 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 ಚಳಿ, ಅಯ್ಯಯ್ಯಯ್ಯಯ್ಯೋ. ಆ ಆ ಚಳಿ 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 ಚಳಿ, ಅಯ್ಯಯ್ಯಯ್ಯಯ್ಯ. ನೋಡಿ, ಎರ್ಚಲು. ಸೊ ನಾವು ಏನೋ ಮೇಲ್ಗಡೆ ನಿಂತ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಮಳೆ ಬರ್ತಾ ಇದೆ ಬಂಧುಗಳೇ. ಒಳ್ಳೆ ಮಳೆ ಆಗ್ತಾ ಇದೆ. ಸೊ ಈ ಮಳೆಯ ಒಂದು ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ನಮ್ಮ ಏನು ಅರಣ್ಯ ಪ್ರದೇಶಗಳೇನಿದೆ, ಈ ಅರಣ್ಯ ಪ್ರದೇಶದಲ್ಲಿ ನೀರಿನ ಒಂದು ಸದುಪಯೋಗ ಆಗುತ್ತೆ. ಆಮೇಲೆ ಈ ಸಂದರ್ಭದಲ್ಲಿ ಮಳೆ ಬರೋದ್ರಿಂದ ಏನಾಗುತ್ತೆ, ಆ ನೀರು ಸ್ವಲ್ಪ ತೇವ ಆಗುತ್ತೆ ಭೂಮಿ. ಈ ಭೂಮಿ ತೇವ ಆಗೋದ್ರಿಂದ ಒಂದ್ ಸ್ವಲ್ಪ ಗಿಡ ಮರಗಳಿಗೆ ಒಂದು ಸ್ವಲ್ಪ ಸಮೃದ್ಧಿ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಮಳೆ ಅತ್ಯವಶ್ಯಕ ಅಂತ ಹೇಳೋದಕ್ಕೆ ಬಯಸ್ತೇನೆ. ಸೊ ಇದು ಮಳೆಗಾಲ ಅಂತೂ ಅಲ್ಲ, ಇದು ಬೇಸಿಗೆಗಾಲ, ಬೇಸಿಗೆ ಪ್ರಾರಂಭದ ದಿನ. ಬಹುಶಃ ಒಂದು ತಪ್ಪರೆ ಎರಡು ಮಳೆ ಬಂದು ಸ್ಟಾಪ್ ಆಗ್ಬಿಡ್ಬೋದು ನನ್ನ ಒಂದು ಅನಿಸಿಕೆ. ಯಾರು? ಲಕ್ಷ್ಮೀನ, ಲಕ್ಷ್ಮಿ ಎಲ್, ತುಂಬಾ ಸಂತೋಷ ಆಯ್ತು ಅಂತ ಹೇಳ್ತಾ ಇದಾರೆ ಮಳೆ ಬಂದದ್ರಿಂದ. ಎಸ್, ಹಂಗೆ ಕ್ಲೀನ್ ಆಗೋಯ್ತು ಮಹದೇಶ್ವರ ಬೆಟ್ಟ. ಒಳ್ಳೆ ಮಳೆ ಬಂತು. ಸೊ ನಾನು ಮಹದೇಶ್ವರರ ಪ್ರತಿಮೆಯನ್ನ ತೋರ್ಪಡಿಸುತ್ತಾ ಈ ಒಂದು ಲೈವ್ ಅನ್ನ ಸಮರ್ಪಣೆ ಮಾಡಿರ್ತೀನಿ. ಸೊ ಮಹದೇಶ್ವರರ ಪ್ರತಿಮೆ ಕಂಪ್ಲೀಟ್ ಮುಚ್ಚೋಯ್ತು, ಈ ಮೋಡದಿಂದ ಕವರ್ ಆಗಿದೆ. ವರುಣ್ SP ಅವರು ಹಲೋ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಸಂತೋಷ ಆಯ್ತು ಅಂತ ಲಕ್ಷ್ಮಿ ಅವರು ಹೇಳ್ತಾರೆ. ದಯವಿಟ್ಟು ಕಮೆಂಟ್ ಹಾಕ್ರಪ್ಪ. 28 ಜನ ವೀಕ್ಷಣೆ ಮಾಡ್ತಿದ್ರ, ಒಂದು ಕಮೆಂಟು ದಯವಿಟ್ಟು. ಇಬ್ಬರೇ ಇಬ್ರು ಕಮೆಂಟ್ ಹಾಕಿದ್ದಾರೆ. 18 ಲೈಕ್ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು. ಆಮೇಲೆ ಮೊದಲೆಲ್ಲ ನಾನು ಲೈವ್ ಬರ್ತಿದ್ದೆ ತುಂಬಾ ಚೆನ್ನಾಗಿ, ಈಗ ಲೈವ್ ಬರೋದನ್ನ ಸ್ಟಾಪ್ ಮಾಡ್ಬಿಟ್ಟೆ, ಅದು ಕೆಲಸದ ಒತ್ತಡಗಳು.
ಸ್ವಾಮಿ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಆಗಮನ ಸುಸ್ವಾಗತ.
ಸೊ ಈ ಮಳೆ ಬಂದ ಒಂದು ಪರಿಣಾಮ ಈ ಒಂದು ಲೈವ್ ಅನ್ನ ಸಮರ್ಪಣೆ ಮಾಡಿ. ಓ ಮತ್ತೆ ಬಂತು ಗುರು, ದೊಡ್ಡ ಮಳೆ ಬಂತು ಅಲ್ಲಿ ನೋಡ್ರಿ, ಬಹಳ ಬಹಳ ದೊಡ್ಡ ಮಳೆ ಇದು. ಛೇ, ಎಲ್ಲ ನೆನ್ಕೊಂಡು ಓಡ್ತವ್ರೆಲ್ಲಪ್ಪ ಅಲ್ಲಿ. ಸೊ ನಿಮ್ಗೋಸ್ಕರ ಈ ಲೈವ್ ತೋರಿಸ್ತಾ ತೋರಿಸ್ತಾ ನೋಡಿ ನೆಂದೋಗ್ಬಿಟ್ಟಿದ್ದೀನಿ ನಾನು ಸಹ ಮಳೇಲಿ ನೆನ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಏನಿದು, ಕುಣ್ಣದ ಸೇ ಗೌಡ, ಕುಣ್ಣದ ಸೇ ಗೌಡ ಈ ಬ್ರೋ ಅಂತ ಹಾಕವ್ರೆ. ನಿಮ್ಮ ಹೆಸರೇ ಒಂಥರ ಡಿಫ್ರೆಂಟ್ ಆಗದ ಗುರುವೆ. 29 ಜನ ವೀಕ್ಷಣೆ ಮಾಡ್ತಾ ಇದಾರೆ, 22 ಲೈಕ್ ಕೊಟ್ಟಿದ್ದೀರಾ. ಇನ್ 7 ಜನ ಯಾಕಪ್ಪ ಲೈಕ್ ಕೊಡ್ತಿಲ್ಲ? ದಯವಿಟ್ಟು ಲೈಕ್ ಕೊಡಿ, ನಿಮ್ ಕೈ ಮುಗಿತೀವಿ, ಒಂದು ಲೈಕ್ ಹಾಕ್ಬಿಡಿ. 29 ಜನ ವೀಕ್ಷಣೆ. ಈಗ ಮಹದೇಶ್ವರರ ಪ್ರತಿಮೆ ಮತ್ತೆ ಕಾಣಿಸ್ತಾ ಐತೆ. ನಮ್ಮೂರ್ಗೆ ಮಳೆ ಕಳಿಸಿ ಮೋಡ ಆಗೈತಿ. ವರುಣ್ SP ಅವರು, ನಿಮ್ಮೂರ್ಗೂ ಬರ್ಲಿ ಬ್ರದರು, ನಿಮ್ಮೂರ್ಗೂ ಬರ್ಲಿ ಮಳೆ. ಮಳೆನೇ ಹಿಡ್ಕೊಳಕ್ಕಾಗತ್ತಾ? ಮಳೆ, ಗಾಳಿ, ಬಿಸಿಲು ಯಾವನ್ನು ಹಿಡಿಯಕ್ಕಾಗಲ್ಲ. ಎಲ್ಲ ಕಡೆನೂ ಕಳಿಸ್ಕೊಡ್ಬೇಕು. 35 ವೀಕ್ಷಣೆಗಳು ಸಿಗ್ತೈತೆ, ಬಹಳ ಖುಷಿ ಆಗತ್ತೆ. ಇನ್ನು ಮುಂದೆ ಲೈವ್ ಬರ್ತಾ ಇರ್ತೀನಿ. ಆಮೇಲೆ ಊಟ್ ಓ ಸರ್ ಅಂತ ಅಂದ್ಬಿಟ್ಟು ಡೂಪ್ಲಿಸಸ್, ಓ thank you brother. ಕಳೆದ ಏನು ಮಹಾಶಿವರಾತ್ರಿ ಹಬ್ಬದಂದು ನಮ್ಮ ಡೂಪ್ಲಿಸಸ್ ಅವರು ಸಿಕ್ಕಿದ್ರು.
ಇಲ್ಲಿ ನೀರು ಎರ್ಚ್ತದ, ಅದಕ್ಕೆ ಲೈವ್ ಮಾಡಕ್ ಒಂದ್ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಒಂದ್ ನಿಮಿಷ ನೋಡಿ. ನಮ್ಮ ತಾಯಿಯವರು, ಸೊ ನಾನು ಏನೋ ಬೆಟ್ಟ ಬರ್ಬೇಕಾರೆ ಡ್ಯೂಟಿಗೆ ಅವ್ರು ಹೇಳಿದ್ರು ಏನಂತ, ಮಳೆ ಬರ್ತದೆ ಜರ್ಕಿನ್ ಎತ್ಕೊಂಡು ಹೋಗಪ್ಪ ಅಂದ್ರು. ನೋಡಿ ತಾಯಿ ಯಾವ ರೀತಿ ಕೇರ್ ಮಾಡ್ತಾರೆ ನಮ್ನ ಮಕ್ಳನ್ನ. ನಾನು ನಿಜಕ್ಕೂ ನಾನು ಮರ್ತ್ಕೊಂಡ್ ಬರ್ತಾ ಇದ್ದೆ, ಮಳೆ ಬರ್ತದೆ ಮಳೆದ ಜರ್ಕಿನ್ ಎತ್ಕೋಗಪ್ಪ ಅಂದ್ರು. ಹಾಗೆ ಇವತ್ತು ನಾನು ಜರ್ಕಿನ್ ತಂದ ಒಂದು ಪರಿಣಾಮ, ಸೊ ಮಳೆ ನೋಡಿ ಒಂಥರ ಜಡಿ ಟೈಪಲ್ಲಿ ಹಿಡ್ಕೊಂತೈತೆ, ತುಂಬಾ ಹೆಲ್ಪ್ ಆಗುತ್ತೆ. ಎಸ್, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಮಳೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಗಿರ್ತದೆ. ಇದೊಂದು ಖುಷಿ ಪಡಬೇಕಾದಂತಹ ಒಂದು ವಿಚಾರ. ಅದಕ್ಕೆ ನಾನು ಈ ಒಂದು ಲೈವ್ ಮೂಲಕ ಈ ಒಂದು ಮಾಹಿತಿಯನ್ನ ನೀಡಿರ್ತೀನಿ. 37 ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಅದರಲ್ಲಿ ಸ್ವಾಮಿಯವರ ಮತ್ತೆ ಪ್ರತಿಮೆಯ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಈಗ ತಾನೇ ಪ್ರತಿಮೆ ಮುಚ್ಚೋಗ್ಬಿಟ್ಟಿತ್ತು, ಮತ್ತೆ ಆನಾಯ್ತು. ಆಹಾ, ನೀರು ನೀರು ನೀರು. ಆಮೇಲೆ ಮಂಜುಗೌಡ ಅವರು ನಮಸ್ತೆ ಅಣ್ಣ ಅಂತ ಹೇಳ್ತಾರೆ. ನಮಸ್ತೆ ಬ್ರದರ್. ಡೂಪ್ಲಿಸಸ್ ಅವರು ಉಗೆ ಮಾದಪ್ಪ ಸರ್ ಅಂತ ಹೇಳ್ತಾರೆ. ಉಗೆ ಬ್ರದರ್, ಉಗೆ ಮಾದಪ್ಪ. ಆಮೇಲೆ ನಾನು ಮಲೆ ಮಹದೇಶ್ವರನ ದೊಡ್ಡ ಭಕ್ತ ಮಂಜುಗೌಡರು, ತುಂಬಾ ಧನ್ಯವಾದಗಳು ಬ್ರದರ್. ಆಮೇಲೆ ಮಹಾದೇವ್ ಎಸ್ ಕೈ ಮುಗಿತಾ ಇದ್ದಾರೆ ನೋಡಿ. ಮಹದೇಶ್ವರರ ಪ್ರತಿಮೆ ಇದೆ, ನೀವು ಕೈ ಮುಗಿದದ್ದು ಸ್ವಾಮಿಯವರಿಗೆ ಅರಿವಾಗ್ಲಿ. ಹಾಗೆ ಡೈಲಿ ಒಂದು ಲೈವ್ ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿದ್ದಾರೆ ಡೂಪ್ಲಿಸಸ್. ಖಂಡಿತ ಬ್ರದರ್, ಖಂಡಿತ. ಯಾಕಂದ್ರೆ ಲೈವ್ ಅಲ್ಲಿ ಒಂದ್ ಸ್ವಲ್ಪ ಒಳ್ಳೆ ಇದಾಯ್ತ, ನಮ್ಗೆ ಜನ ನೋಡ್ತಾರೆ, ಬಹಳ ಖುಷಿ ಆಗುತ್ತೆ. ಮೊದಲು ಬರ್ತಾ ಇದೆ, ಇವಾಗ ಸ್ಟಾಪ್ ಮಾಡ್ಬಿಟ್ಟಿದೆ, ಮುಂದೆ ಬರೋಣ. ಆಮೇಲೆ ಮಹದೇಶ್ವರ ಸ್ವಾಮಿ ದರ್ಶನ ಮಾಡಿಸಿದ್ದಕ್ಕೆ ಧನ್ಯವಾದಗಳು. ಎಸ್, ಮತ್ತೊಮ್ಮೆ ದರ್ಶನ ಪಡೆಯಿರಿ. ಯಶವಂತ್ ಅವ್ರು ಹೇಳ್ತಾ ಇರೋದು. ಮಂಜುಗೌಡ ಆಯಣ್ಣ ಅಂತ ಹೇಳ್ತಾರೆ. ಆಯ್ ಬ್ರದರ್. ಆಮೇಲೆ ಮಯ ಇದೇನದ ಮಯಗಯ, ಮಳೆ ಬಂದಿದೆ ತುಂಬಾ ಸಂತೋಷ. ಯಾವಾಗಲೂ ಬೆಟ್ಟದಲ್ಲಿ ಮಳೆ ಬರುತ್ತಿರಲಿ, ನಮಗೂ ತುಂಬಾ ಸಂತೋಷ ಸ್ವಾಮಿ ಹರ ಮಹಾದೇವ ಅಂತ ಹೇಳ್ತಾ ಇದ್ದಾರೆ. ಶಿವು NP sir, ನಮ್ಮ ಮೈಸೂರಲ್ಲಿ ಫುಲ್ ಬಿಸಿಲು. ಹೌದಪ್ಪ, ನೀವು ಮೈಸೂರಿಗೆ ಯಾಕೆ ಹೋಯ್ತೀರಾ? ನಮ್ಮ ಕೌದಳ್ಳಿಲೇ ಬಿಸಿಲು. ಮೈಸೂರಲ್ಲ, ನಮ್ಮ ಕೌದಳ್ಳಿ ಊರಲ್ಲೂ ಸಹ ಬಿಸಿಲಿದೆ. ಆಮೇಲೆ ವರುಣ್ SP ಅವರು ಮಳೆ ಬಂದಾಗೆಲ್ಲ ಲೈವ್ ವಿಡಿಯೋ ಮಾಡಿ. ಎಸ್, ಖಂಡಿತ ಒಂದು ಪ್ರಯತ್ನ ಮಾಡೋಣ. ಆಮೇಲೆ ರವಿಕುಮಾರ್ ಅವರು ಉಗೆ ಮಾದಪ್ಪ ಹೇಳ್ತಾ ಇದ್ದಾರೆ. ಆಮೇಲೆ ನಮಸ್ತೆ ಬ್ರೋ ಅಂತ ಹೇಳ್ತಿದ್ದಾರೆ ನಾಗರಾಜ್ ಅವರು. ಆಮೇಲೆ ಉಮೇಶ್ ಪರಮಶಿವನ್ ಉಗೆ ಮಾದಪ್ಪ ಅಂತ ಹೇಳ್ತಾ ಇದಾರೆ. ಉಮೇಶ್ ಪರಮಶಿವನ್, ವಾವ್, ಸೂಪರ್ ಹೆಸರು. 40 ಜನ ಈ ಒಂದು ಲೈವ್ ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ. ಹಾಗೆ 36 ಲೈಕ್ ಕೊಟ್ಟಿದ್ದೀರಾ. ಸೊ ಇನ್ನು 4 ಜನ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಒಂದು ಲೈಕ್ ಹಾಕ್ಬಿಡಿ. ಆಮೇಲೆ ಇನ್ನು ಹೆಚ್ಚು ಜನ ವೀಕ್ಷಣೆ ಮಾಡಿದ್ರೆ ಖುಷಿ ಆಗ್ತಿತ್ತು ಲೈವ್ ವೀಕ್ಷಣೆ. ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಷ್ಟು ಪಂಚಾಮೃತ. ಹಾಗೆ ಒಂದು 40 ಜನ ವೀಕ್ಷಣೆ ಮಾಡಿದ್ದಾರೆ, 37 ಲೈಕ್ ಕೊಟ್ಟಿದ್ದಾರೆ, ಬಹಳ ಖುಷಿ ಆಯ್ತು. ನೋಡೋಣ ಇನ್ನು ಎಷ್ಟು ಜನ ಲೈವ್ ಬರ್ತಾರೆ ನೋಡೋಣ. ಸೊ ಮಳೆ ಬರ್ತೈತೆ, ಇನ್ನು ಪ್ರೆಸೆಂಟ್ ಮಳೆ ಬರ್ತೈತೆ. ಮಹದೇಶ್ವರರ ಏನು ಸ್ಟ್ಯಾಚು 108 ಅಡಿ ಎತ್ತರದ ಪ್ರತಿಮೆಯ ಹಬ್ಬ ಇದಪ್ಪ ಖುಷಿ ಅಂದ್ರೆ 39 ಜನ ವೀಕ್ಷಣೆ, 40 ಲೈಕು. ವಾವ್, ಎಸ್, 39 ವೀಕ್ಷಣೆ, 41 ಲೈಕು, 38 ವೀಕ್ಷಣೆ ಆಗಿದೆ. ಮಳೆ ನೋಡ್ರಿ, ಸಖತ್ತ ಬರ್ತೈತೆ ಮಳೆ ಈಗ, ತುಂಬಾ ಚೆನ್ನಾಗ್ ಬರ್ತೈತೆ. ಸೊ ಇಷ್ಟೊತ್ತು ಗಂಟೆ ಎರ್ಚಲು, ಇವಾಗ ಚೆನ್ನಾಗ್ ಬರ್ತೈತೆ ನೋಡ್ರಿ. ಎಂತ ಲೈವ್ ಗುರು ಇದು. ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ, ಸ್ವಾಮಿಯವರ ದರ್ಶನವನ್ನ ಕಣ್ ತುಂಬ್ಕೊಳ್ಳಿ. ಒಳ್ಳೆ ಲೈವ್ ಸಿಕ್ಕಿದೆ, 43 ಲೈಕು. ಆಮೇಲೆ ವರುಣ್ SP ಅವ್ರು ಮತ್ತೆ ಏನೋ ಕೇಳ್ತಾರೆ, ನಿಮ್ಮ ಚಾನಲ್ ನೋಡಿದ ಮೇಲೆ ನನಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು ಅಂತ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಗ್ರೇಟ್ ಸರ್, ಗ್ರೇಟ್ ವರುಣ್ ಅವರೇ. ಸಾಗರ್ ಬಿ ಅವರು ಕೈ ಮುಗಿತಾ ಇದ್ದಾರೆ. ನಿಮ್ಮ ಈ ಒಂದು ಅನಿಸಿಕೆ ನಿಜಕ್ಕೂ ನಮ್ಗೊಂದು ಸ್ಫೂರ್ತಿ ಆಗತ್ತೆ, ಹೆಚ್ಚು ಹೆಚ್ಚು ವಿಡಿಯೋಗಳ ಪ್ರಸಾರ ಮಾಡಕ್ಕೆ ಅನುಕೂಲ ಆಗತ್ತೆ, ಬಹಳ ಬಹಳ ಖುಷಿ ಆಗುತ್ತೆ ಬ್ರದರ್. ಆಮೇಲೆ ವೆಂಕಿ ವೆಂಕಿ ಕೈ ಮುಗಿತಿದ್ದಾರೆ, ಮಂಜು ಅವ್ರು ಕೈ ಮುಗಿತಾ ಇದಾರೆ, ನರಸಿಂಹಯ್ಯನ್ ಉಗೆ ಮಾದಪ್ಪ ಅಂತ ಹೇಳ್ತಾ ಇದಾರೆ. ಮಳೆಯಾಗಲಿ ಕಾಡು ಹಸಿರಾಗಲಿ ಉಗೆ ಮಾದೇಶ್ವರ ಅಂತ ಹೇಳ್ತಾರೆ. Thank you sir, thank you. Venki Venki ಅವರು ಕೈ ಮುಗಿತಾ ಇದಾರೆ. ಸೊ ಮಳೆ ಇದು ಮಳೆಗಾಲದ ಮಳೆ ಅಲ್ಲ, ಇದೊಂದು ತಾತ್ಕಾಲಿಕ ಮಳೆ ಅಂತ ಹೇಳ್ಬೋದು. ಇದು ಆಕ್ಚುಲಿ ಈ ಸಮಯದಲ್ಲಿ ಏನಕ್ಕೆ ಬಂತು ಗೊತ್ತಿಲ್ಲ. ಸೊ ಈಗ ಆಯ್ತು ಮಾರ್ಚ್ ಅಲ್ವಾ, ಮಾರ್ಚ್ ತಿಂಗಳು, ಮಾರ್ಚ್ ಅಂದ್ರೆ ಅಲ್ಲಿಗೆ ಏಪ್ರಿಲ್, ಇವೆರಡು ತಿಂಗಳು ಸಖತ್ತು ಬಿಸಿಲು ಹಿಡಿದು ಇರುತ್ತೆ. ಆದ್ರೆ ಇವತ್ತು ಮಾರ್ಚ್ ತಿಂಗಳು ಒಳ್ಳೆ ಮಳೆ ಬರ್ತೈತೆ ಅಂದ್ರೆ ಎಲ್ಲ ಒಂದ್ ಕಡೆ ಬಹಳ ಸಂತೋಷ ಆಗತ್ತೆ. ಯಾಕಂದ್ರೆ ನಮ್ಮ ಅರಣ್ಯ ಪ್ರದೇಶಗಳು ಒಂದ್ ರೀತಿ ಸಮೃದ್ಧಿ ಆಗತ್ತೆ. ಯಾಕಂದ್ರೆ ಇಂಥ ಮಳೆ ಬರೋದ್ರಿಂದ ನೋಡಿ, ಸತತವಾಗಿ ನಾನು ಲೈವ್ ಪ್ರಾರಂಭ ಮಾಡಿ ಆಯ್ತು, ಒಂದು ಕಾಲು ಗಂಟೆ ಆಗೋಯ್ತು ಈಗ. ನೋಡಿ ಎಂತ ಮಳೆ ಇದು. ನೋಡಿ ಹೆಂಗ್ ಹರ್ಕೊಂಡು ಹೋಗ್ತೈತೆ ನೀರು ಅಲ್ಲೆಲ್ಲ ನೋಡ್ರಿ. ಈ ರೀತಿ ಮಳೆ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಏನು ಪರಿಸರದ ಮೇಲೆ ದುಷ್ಪರಿಣಾಮ ಬೀರೋದಿಲ್ಲ. ಸೊ ನಾನು ಆಗಾಗ ಹೇಳ್ತಾ ಇರ್ತೀನಿ, ನಮ್ಮ ಅರಣ್ಯ ಪ್ರದೇಶಗಳು ಸಮೃದ್ಧಿಯಾಗಿದ್ರೆ ನಾವು ಸಹ ಸಮೃದ್ಧಿಯಾಗಿರ್ತೀವಿ. ಅರಣ್ಯ ಪ್ರದೇಶಗಳಲ್ಲಿ ಏನು ಈ ಮರ ಗಿಡಗಳು ಒಣಗಬಾರ್ದು, ಹಾಗೆ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಯಾವುದೇ ತರಹದ ಅನಾಹುತ ಅಪಘಾತಗಳಾಗಬಾರ್ದು. ಕಳೆದ ಏನು 2 ವಾರಗಳ ಹಿಂದೆ ಸೊ ಬೆಂಕಿ ಕಾಡ್ಗಿಚ್ಚು ಏನೋ ಈ ಒಂದು ಸಮಸ್ಯೆಯಲ್ಲಿ ಅರಣ್ಯ ಪ್ರದೇಶಗಳು ಸುಟ್ಟೋಗಿತ್ತು. ಸೊ ಅದೆಲ್ಲ ನಂದಿಸ್ತಕ್ಕಂಥ ಕೆಲಸ ಏನು ಈ ಒಂದು ಮಳೆಯಿಂದ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಬಹಳ ಅದ್ಭುತವಾಗಿದೆ. ಒಂದು ಸ್ವಾಮಿಯವರ ದರ್ಶನ ಮತ್ತೊಮ್ಮೆ ಪಡೆಯಿರಿ. 55 ಲೈಕ್ ಕೊಟ್ಟಿದ್ದೀರಾ, 40 ವೀಕ್ಷಣೆಗಳು ಮಾಡ್ತಾ ಇದ್ದೀರಾ. 55 ಲೈಕ್ ಬಂದಿದೆ. ವೀಕ್ಷಣೆ ಮಾಡೋರ್ಗಿಂತ ಲೈಕೇ ಜಾಸ್ತಿ ಇದೆ. ಅಂದ್ರೆ ಅಲ್ಲಿಗೆ ಲೈವ್ ನೋಡ್ತಿರೋರು ವಾಪಸ್ ಹೊರಟೋಯ್ತಾ ಇದ್ದಾರೆ. ಇರ್ಲಿ, ಪರವಾಗಿಲ್ಲ. ನಿನಗ್ ಮಾಡಕ್ ಕೆಲ್ಸ ಇಲ್ಲ ಅಂದ್ರೆ ಅವ್ರಿಗಿಲ್ವಾ ಅನ್ಬೇಡಿ. ನಿಮ್ ವಿಡಿಯೋ ನೋಡಿ ನಾವು ಬೆಟ್ಟಕ್ಕೆ ಬಂದಿದ್ವಿ ಸಾರ್, ಬಂದಿದ್ವಿ ಅಣ್ಣ. ಓಕೆ, ಯಾರು ಆಶಾ ಇಲ್ಲಪ್ಪ ಹೊರ್ಟೋಯ್ತಲ್ಲ. Thank you, thank you ಅಮ್ಮ, thank you very much. Asha BC, ನಿಮ್ ವಿಡಿಯೋ ನೋಡಿ ನಾವು ಬೆಟ್ಟಕ್ಕೆ ಬಂದಿದ್ವಿ ಅಣ್ಣ ಅಂತ ಹಾಕಿದ್ರೆ. ಗ್ರೇಟ್ ಗ್ರೇಟ್, ನಮ್ಗೆ ಬಹಳ ಖುಷಿ ಆಗುತ್ತೆ ಈ ತರ ಹೇಳಿದಾಗ. ಸೊ ನಮ್ಮ ಒಂದು ವಿಡಿಯೋ ವೀಕ್ಷಣೆ ಮಾಡಿ ಬೆಟ್ಟಕ್ಕೆ ಬಂದು ಹೋಗಿದೀವಿ ಅಂತಂದಾಗ ನಮ್ಗೆ ಎಲ್ಲೋ ಒಂದ್ ಕಡೆ ಸಮಾಧಾನ ಆಗತ್ತೆ. ಸೊ ಅಪ್ಪ ಅವ್ರ ಸನ್ನಿಧಿಲಿ ನಾವು ಹೋಗ್ತಕ್ಕಂಥ ಒಂದು ಮಾರ್ಗ ಕರೆಕ್ಟ್ ಆಗಿದೆ ಅಂತ ಒಂದು ಭಾವನೆ ಬರುತ್ತೆ. SRK ಅವರು ನಮಸ್ತೆ. ಏನದು ಸಾಹೇಬ್ರೆ? ಅಯ್ಯಯ್ಯೋ, <laughs> ನಾನ್ ಯಾವ ಸೀಮಿ ಸಾಹೇಬ್ನಪ್ಪ, ಸಾಹೇಬ್ರೆ ಅಂತ ಹೇಳ್ತಾವ್ರೆ. ಅಯ್ಯೋ ನಮಸ್ತೆ ಸಾಹೇಬ್ರೆ ಅಂತ ಹೇಳ್ತಾವ್ರೆ. ಅಪ್ಪು, ನಾನ್ ಯಾವ ಸೀಮಿ ಸಾಹೇಬ? ನಾನು ಒಬ್ಬ ಆರ್ಡಿನರಿ ಮ್ಯಾನ್. ನಮಸ್ತೆ ಬ್ರದರ್, ನಮಸ್ತೆ. ಹಾಗೆ ಸಾಗರ್ ಬಿ, ಮಾದಪ್ಪನ ಪವಾಡಗಳು ಉಗೆ ಉಗೆ ಮಹಾದೇವ, ಚೆನ್ನಾಗಿ ಬರ್ತಾ ಇದೀಯ ಅಣ್ಣ ಮಳೆ. ಓ ಸಕ್ಕದ ಬರ್ತೈತೆ, ತಾವೇ ವೀಕ್ಷಣೆ ಮಾಡಿ. ಒಳ್ಳೆ ಮಳೆ, ಒಳ್ಳೆ ಫಸ್ಟ್ ಕ್ಲಾಸ್ ಮಳೆ. ಸೊ ಇದು ಕ್ಯಾಮ್ರಾ, ಮೊಬೈಲ್ ಕ್ಯಾಮ್ರಕ್ಕೆ ಅದು ಅಷ್ಟು ಸ್ಪಷ್ಟವಾಗಿ ಕಾಣಲ್ಲ, ಆದ್ರೆ ನಾವು ನೇರವಾಗಿ ನೋಡಿದಾಗ ತುಂಬಾ ಮಳೆ ಬರ್ತೈತೆ. ಶಿವಮಾದಪ್ಪ ಸರ್ ನಮಸ್ತೆ, ಹೇಗಿದ್ದೀರಾ ಅಂತ ಹೇಳ್ತಾರೆ. ನಾನು ಪರವಾಗಿಲ್ಲ, ನಾರ್ಮಲ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ? ನಾವು ಯಾವತ್ತೂ ಚೆನ್ನಾಗಿದ್ದೀವಿ ಅಂತ ಯಾರಿಗೂ ಹೇಳಿಲ್ಲ, ಯಾಕಂದ್ರೆ ಅದೇ ಒಂದು ಸಾಮಾನ್ಯವಾದ ಜೀವನ ಅದಕ್ಕೆ. ಆಮೇಲೆ ಶಿವಮಾದಪ್ಪ ಅವರು ಸರ್ ನಮಸ್ತೆ, ಹೇಗಿದ್ದೀರಾ ಅಂತ ಹೇಳ್ತಾರೆ. ಓಕೆ, thank you, ನೀವ್ ಹೇಗಿದ್ದೀರಾ? ಆಮೇಲೆ ದಿಗಂತ್, ಅದೇನೋ ಕಮೆಂಟ್ ಹೊಟ್ಟೆೋಯ್ತಲ್ಲಪ್ಪ. ದಿಗಂತ್ ಅವ್ರು ಏನೋ ಕೇಳ್ತಾ ಇದ್ರು. 48 ವೀಕ್ಷಣೆಗಳು, 59 ಲೈಕ್ ಬಂದಿದೆ.
ಓಕೆ ಬಂಧುಗಳೇ, ಈ ವಿಡಿಯೋನ ಏನು ಈ ಒಂದು ಲೈವ್ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಯಾಕಂದ್ರೆ ಸೊ ನನಗೆ ಬೇರೆ ಬೇರೆ ಆಮೇಲೆ ದಿಗಂತರು ಅಣ್ಣ ಊಟ ಆಯ್ತಾ ಅಂತ ಕೇಳ್ತಾರೆ. ಖಂಡಿತಪ್ಪ ಊಟ ಆಯ್ತು, ನಿಮ್ದಾಯ್ತಾ? ಓ ಸುಮಾರು ಲೈಕ್ಗಳು ಬಂದ್ಬಿಡ್ತಪ್ಪ, ಸುಮಾರು ಕಮೆಂಟ್ಸ್ ಬಂದಿದೆ, ಗ್ರೇಟ್, ಬಹಳ ಖುಷಿ ಆಯ್ತು. ಸೊ ಈ ಒಂದು ಲೈವ್ ವೀಕ್ಷಣೆ ಮಾಡಿದಂತಹ ಎಲ್ಲರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಆಯ್ತು ಅಂತ ಹೇಳ್ತಾರೆ ದಿಗಂತರು, ಒಳ್ಳೇದಾಗ್ಲಿಯಪ್ಪ, ಒಳ್ಳೇದಾಗ್ಲಿ. ಈ ಒಂದು ಲೈವ್ ವೀಕ್ಷಣೆ ಮಾಡಿದಂತಹ ಎಲ್ಲರಿಗೂ ಆ ಮಲೆಮಹದೇಶ್ವರರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಸ್ವಾಮಿಯವರ 108 ಅಡಿ ಎತ್ತರದ ಪ್ರತಿಮೆಯನ್ನ ಸಮರ್ಪಣೆ ಮಾಡುತ್ತಾ 48 ವೀಕ್ಷಣೆಗಳು ಸಿಗ್ತೈತೆ, 60 ಲೈಕ್ ಕೊಟ್ಟಿದ್ದೀರಾ, ತುಂಬಾ ತುಂಬಾ ಧನ್ಯವಾದಗಳು. ಸೊ ಈ ಒಂದು ಲೈವ್ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಿದ್ದೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಮಳೆ ಆಗ್ತಾ ಇದೆ ಬಂಧುಗಳೇ, ಆದ್ದರಿಂದ ಈ ಒಂದು ಲೈವ್ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಓಕೆ, ನೋಡ್ಕೊಳ್ಳಿ ಮತ್ತೊಮ್ಮೆ ಮಗದೊಮ್ಮೆ.